ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಈಸಿಯಾಗಿ ಹೇಗೆ ಶಾವಿಗೆ ಉಪ್ಪಿಟ್ಟನ್ನ ಟೇಸ್ಟಿಯಾಗಿ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಏನಿಲ್ಲ ಅಂದರೂ ಹಬ್ಬಬ್ಬ ಅಂದರೆ 20 ಮಿನಿಟ್ಸಲ್ಲಿ ಇದು ಬೇಗ ಕ್ವಿಕ್ಕಾಗಿ ಕುಕ್ ಆಗಿಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ದಪ್ಪ ತಳದ ಪಾತ್ರೆಗೆ ನಾನು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಎಣ್ಣೆ ಬದಲು ತುಪ್ಪನೂ ಯೂಸ್ ಮಾಡ್ಬೋದು. ಮತ್ತು 2 ಟೇಬಲ್ ಸ್ಪೂನಷ್ಟು ತುಪ್ಪ ಇಲ್ಲ 2 ಟೇಬಲ್ ಸ್ಪೂನು ಎಣ್ಣೆ, ಆ ಥರ ಮಿಶ್ರಣದಲ್ಲೂ ಮಾಡ್ಕೋಬೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಸಾಸಿವೆ ಹಾಕಿದ ಮೇಲೆ ಕಡಲೆಬೇಳೆ ಮತ್ತು ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜದ ಬದಲು ಗೋಡಂಬಿ ಕೂಡ ಹಾಕ್ಕೊಂಡ್ರೆ ಟೇಸ್ಟು ಸೂಪರಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೆಣಸಿನ್ಕಾಯಿ ಮತ್ತು ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಮತ್ತು ಈರುಳ್ಳಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕೋತಾ ಇದ್ದೀನಿ. ಇದು ಕೆಂಪು ಬಣ್ಣಕ್ಕೆ ಬರೋವರೆಗೂ ಬಾಡಿಸ್ಕೋಬೇಕು. ಈ ಮೆಥಡನ್ನ ಯೂಸ್ ಮಾಡೋದ್ರಿಂದ ಬಿಗಿನರ್ಸು ಕೂಡ ಬೇಗ ಕ್ವಿಕ್ಕಾಗಿ ಈ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೋಬೋದು. ಕೆಲವೊಂದು ಸಲ ಈ ಶಾವಿಗೆ ಏನಾಗುತ್ತೆ ಅಂದರೆ ಅಂಟು ಅಂಟು ಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದು ಸರಿಯಾದ ಕ್ವಾಂಟಿಟಿಲಿ ನೀರು ಮತ್ತು ಸರಿಯಾದ ರೀತೀಲಿ ನಾವು ಕುಕ್ ಮಾಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಈಗ ಟೊಮೆಟೊ ಹಾಕೋತಾ ಇದ್ದೀನಿ. ಈ ಟೊಮೆಟೊನೂ ಕೂಡ ಎಣ್ಣೆಯಲ್ಲಿ ಸ್ವಲ್ಪ ನಾವು ಈರುಳ್ಳಿ ಜೊತೆಗೆ ಬಾಡಿಸ್ಕೋಬೇಕು. ಅದು ಕೂಡ ಸ್ವಲ್ಪ ಮೆತ್ತಗಾಗಬೇಕು ಟೊಮೆಟೊ. ಮತ್ತು ಇದಕ್ಕೆ ಕ್ಯಾರೆಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಬೀನ್ಸು ಕೂಡ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ನಮಗೆ ಶಾವಿಗೆ ಉಪ್ಪಿಟ್ಟು ಸಿಕ್ಕುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾರೆಟ್ನ ನಾನು ತುಂಬ ಏನು ಬೇಯಿಸ್ಕೋತಾ ಇಲ್ಲ, ಕ್ವಿಕ್ಕಾಗೇ ಮಾಡ್ಕೋತಾ ಇದ್ದೀನಿ. ಅಂದರೆ ತುಂಬ ಬೇಯಿಸೋ ಅವಶ್ಯಕತೆ ಇರಲ್ಲ, ಇದು ಮೊದಲೇ ತುರಿದಿರೋದ್ರಿಂದ ಬೇಗ ಅದೇ ಬೆಂದೋಗ್ಬಿಡುತ್ತೆ. ಇವಾಗ ನಾವು ಇದಕ್ಕೆ ಬೇಕಿರೋ ಇಷ್ಟು ಇಂಗ್ರೀಡಿಯೆಂಟ್ಸ್ಗೆ ನಾವು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ಗ್ಲಾಸಷ್ಟು, ದೊಡ್ಡ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಶಾವಿಗೆ ಬೇಯೋಕ್ಕೆ ತುಂಬ ನೀರೇನು ಬೇಕಿರಲ್ಲ, ಅಂದರೆ ನೀರಿನ ಅವಶ್ಯಕತೆ ಅನ್ನ ಮತ್ತು ರವೆಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕಾಗುತ್ತೆ.
ಇದು ಬೇಗನೆ ಬೇಗನೆ ಬೇಯುತ್ತೆ. ಅಂದರೆ ಈ ರವೆ ಥರನೇ ಇದು ಕೂಡ. ಅನ್ನ ಎಲ್ಲ ಬಾಯ್ಲ್ ಆಗೋಕ್ಕೆ ತುಂಬ ಟೈಮ್ ತಗೊಳುತ್ತೆ, ಇದೇನಷ್ಟು ಟೈಮ್ ತಗೊಳ್ಳಲ್ಲ. ರವೆ ಮತ್ತು ಅವಲಕ್ಕಿ, ಈ ಶಾವಿಗೆ ಎಲ್ಲ ಕ್ವಿಕ್ಕಾಗೇ ಆಗುತ್ತೆ. ಮತ್ತು ಈ ಟೈಮಲ್ಲಿ ನಾವು ರುಚಿ ನೋಡಿ ಸರಿಯಾಗಿದೆಯಾ ಅಂತ ಟೆಸ್ಟ್ ಮಾಡ್ಕೋಬೋದು. ಮತ್ತು ಈಗ ನಾನು ಒಂದು 250 ಗ್ರಾಮಷ್ಟು ಶಾವಿಗೆ ಹಾಕೋತಾ ಇದ್ದೀನಿ. ಇದು 2ರಿಂದ 3 ಜನ ತಿನ್ಬೋದು. ಮಕ್ಕಳಿದ್ದಾರೆ ಅಂದರೆ 4 ಜನನೂ ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ನೋಡ್ತಾ ಇರ್ಬೋದು, ತುಂಬ ನೀರು ಏನು ಫುಲ್ಲು ಮುಚ್ಚೋಗೋಷ್ಟು ನೀರು ಹಾಕ್ಬಾರ್ದು. ಅಲ್ಲಲ್ಲಿ ಸ್ವಲ್ಪ ನೀರು ಕಾಣಿಸ್ತಾ ಇದೆ ಅಂದರೆ ಸಾಕು, ಅದೇ ಎಲ್ಲ ಅಬ್ಸರ್ವ್ ಆಗುತ್ತೆ ಎಲ್ಲ. ಆಮೇಲೆ ನಾವು ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ಟವ್ನ ಸ್ಟೀಮಲ್ಲಿ ಬೇಯಿಸಿದ್ರೆ ಸಾಕು, ಆ ನೀರಿನ ಅಂಶಕ್ಕೆ ಎಲ್ಲ ಬೆಂದೋಗುತ್ತೆ. ಲಾಸ್ಟಿಗೆ ನಾನು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ನೀಟಾಗಿ ಚೆನ್ನಾಗಿ ಒಂದು ತಟ್ಟೆ ಮುಚ್ಚಿಟ್ಟು 5 ಮಿನಿಟ್ಸ್ ಸಿಮ್ಮಲ್ಲೇ ಬೇಯಿಸ್ಕೊತೀನಿ. ಅಲ್ಲಿರೋ ನೀರಿನ ಅಂಶ ಎಲ್ಲ ಅಬ್ಸರ್ವ್ ಆಗಲಿ ಅಂತ ಹೇಳಿ. ಲಾಸ್ಟಲ್ಲಿ ತೆಗ್ದು ನೋಡಿದ್ರೆ ಈ ಥರ ಇರುತ್ತೆ. ತುಂಬ ಸಖತ್ತಾಗಿ ಬಂದಿದೆ, ಉದುದ್ರಾಗಿ ಬಂದಿದೆ, ಒಂದಕ್ಕೊಂದು ಅಂಟಲ್ಲ. ಇನ್ನೂ ಅದು ಸ್ಟೀಮಲ್ಲೇ ಇನ್ನೊಂದು ಸ್ವಲ್ಪ ಇದಾಗಿಬಿಟ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ನೋಡ್ತಾ ಇರ್ಬೋದು, ಫುಲ್ಲು ಚೆನ್ನಾಗಿ ಆಗಿದೆ. ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಒಂದೊಂದೂ ಕೂಡ ಕಾಣಿಸ್ತಾ ಇದೆ ಬಿಡಿ ಬಿಡಿಯಾಗಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.